ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ರಿಪ್ಪನ್ಪೇಟೆ ಪೊಲೀಸರ ಭರ್ಜರಿ ಕಾರ್ಯಾಚರಣೆ, ಅಕ್ರಮ ಪಡಿತರ ಅಕ್ಕಿ ವಶ ಕಣ್ರಿ. ರಿಪ್ಪನ್ಪೇಟೆ ಪೊಲೀಸ್ ಠಾಣೆಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ರಾಜು ರೆಡ್ಡಿ ನೇತೃತ್ವದಲ್ಲಿ ರಿಪ್ಪನ್ಪೇಟೆ ಪೊಲೀಸರು ಬೃಹತ್ ದಾಳಿ ನಡೆಸಿ 8.76 ಕೆಜಿ ಅಕ್ರಮವಾಗಿ ಸಂಗ್ರಹಿಸಿದ್ದ ಅಕ್ಕಿಯನ್ನು ವಶಪಡಿಸಿಕೊಂಡಿದ್ದಾರೆ ಕಣ್ರಿ. ಮೀನಾಕ್ಷಮ್ಮ ಎಂಬುವರ ಮನೆಯಲ್ಲಿ ಅಕ್ರಮ ಅಕ್ಕಿ ದಾಸ್ತಾನಿದ್ದನ್ನು ಪತ್ತೆ ಹಚ್ಚಿದ ಪೊಲೀಸರು.
ಸ್ವಚ್ಛ ಭಾರತದ ಗಾಂಧೀಜಿ ಕನ್ನಡಕದ್ದು ಸಿಂಬಲ್ ತೋರಿಸುತ್ತಲ್ಲ, ಅದು ನಮ್ಮವ್ರು ಬಿಟ್ಟರೆ ಇನ್ಯಾರು ಹಾಕಲ್ಲ, ಗೌರ್ಮೆಂಟ್ನವ್ರು ಬಿಟ್ಟರೆ ಪ್ರೈವೇಟ್ನವ್ರು ಹಾಕಲ್ಲ. ಇಲ್ಲಿ ನೋಡಿ, ಇಲ್ಲೇ ಇದೆ ಗೌರ್ಮೆಂಟ್ ಆಫ್ ಪಂಜಾಬ್ ಅಂತಾನೆ ಇದೆ ಕ್ಲಿಯರ್ ಆಗಿ. ಪಂಜಾಬು ತೆಲಂಗಾಣ ಎರಡೂ ಇದೆ.
ಒಂದು ಪಾತ್ರೆ ತಗೊಳ್ಳಿ.
ಒಂದು ಪಾತ್ರೆ, ಒಂದು ಸ್ವಲ್ಪ ನೀರು ಒಂಚೂರು ಕೊಡಕ್ಕೆ ಹೇಳಿ ಸರ್. ಇದರಲ್ಲೇ ಒಂಚೂರು ನೀರು ಕೊಡಕ್ಕೆ ತೇಲುತ್ತಲ್ಲ, ಹಾಕಿ ಸ್ವಲ್ಪ ನೀರು ಹಾಕಿ.
ಹೆಂಗೆ ಹೇಳಿ ಇನ್ನೊಂದು ಸರಿ, ಹೆಂಗೆ ಹೇಳಿ ಸರ್ ತೇಲೋದು?
ಇದು ಸಾಕು, ಸಾಕು, ಸಾಕು.
ಅದು ರೈಸ್ ಅಂದ್ರೆ ಆ ರೈಸನ್ನ
ಈಗ ನಮ್ಮಲ್ಲಿ ಇದು ಬರ್ತಾ ಇದೆ ನೋಡಿ, ತುಂಬಾ ಜನ ಒಂದು ಎರಡು ವರ್ಷದ ಹಿಂದೆ ಪ್ಲಾಸ್ಟಿಕ್ ಅಕ್ಕಿ ಬಂದಿದೆ, ಪ್ಲಾಸ್ಟಿಕ್ ಅಕ್ಕಿ ಬಂದಿದೆ ಅಂತ ಪೇಪರು, ಟಿವಿ ಎಲ್ಲ ಕಡೆಗೂ ಅದು ಇದಾಗ್ತಾ ಇತ್ತು.
ಸಾಕಬೇಕಾ?
ಸಾಕು.
ತೇಲ್ತಾ ಇದೆ ನೋಡಿ.
ಇಲ್ಲಿ ನೋಡಿ ಸರ್, ಉಳಿದೆಲ್ಲ ಹೋಗುತ್ತೆ. ಇದು ನಮ್ಮ ಫಾರ್ಟಿಫೈಡ್ ರೈಸ್ ಅಕ್ಕಿ ಇದೆಯಲ್ಲ, ಅದು ಸಾರವರ್ಧಕ ಅಕ್ಕಿ. ಅಂದ್ರೆ ಗ್ರ್ಯಾನ್ಯೂಲ್ಸ್ ಅಕ್ಕಿಯನ್ನೇ ಹಿಟ್ಟು ಮಾಡಿ ಇಲ್ಲಿದೆ ನೋಡಿ, ಪಕ್ಕ ಸಿಗುತ್ತೆ ನೋಡಿ. ಇದು ಅಕ್ಕಿನ ಹಿಟ್ಟು ಮಾಡಿ ಇದಕ್ಕೆ folic acid, vitamin B12, vitamins ಎಲ್ಲ ಸೇರಿಸಿ ಕೊಡ್ತಾರೆ. ಗ್ರಾಮೀಣ ಮಹಿಳೆಯರು ಪೋಷಕಾಂಶ ಹೋಗಲಿ ಅನ್ನೋ ಉದ್ದೇಶಕ್ಕೆ, ನಮ್ಮಲ್ಲಿ ಅಪೌಷ್ಟಿಕತೆ ಜಾಸ್ತಿ ಇದೆ ಅನ್ನೋ ಉದ್ದೇಶಕ್ಕೆ ಸರ್ಕಾರದಿಂದ ಇದನ್ನು ಪ್ರೊವೈಡ್ ಮಾಡಿದ್ದಾರೆ. ಇದು ಏನು ಅಂದರೆ ತಕ್ಷಣ ಇದಾಗೋದಿಲ್ಲ, ನೀರಿನಲ್ಲಿ ಒಂಥರ ತೇಲುತ್ತೆ. ಅನ್ನ ಬೆಂದ ಮೇಲೂ ಕೂಡ ಒಂದು ಸ್ವಲ್ಪ ಬಾಯಿ ಕಚ ಕಚ ಅನ್ಸುತ್ತೆ ಜನ. ಹಾಗಾಗಿ ಏನು ಅಂದರೆ, ಓ ಇದೇನೋ ಪ್ಲಾಸ್ಟಿಕ್ ಇರಬೇಕು, ಪ್ಲಾಸ್ಟಿಕ್ ಇರಬೇಕು ಅಂತ ತುಂಬ ಇದಾಗಿತ್ತು. ಈ ಅಕ್ಕಿ ಇದೆ ಅಂದರೆ ಮತ್ತೆ ಪಕ್ಕ ನಮ್ಮ ಅಕ್ಕಿನೇ ಅಂತ ಪಕ್ಕ.
ನಮ್ಮದೇ 100%.
FRK ಇಲ್ಲ ಅಂದ್ರೆ ಕಷ್ಟ ಆಗ್ತಿತ್ತು.
ಕೇಳ್ತಾರಲ್ಲ ನಮ್ಗೆ ಹೋಟೆಲ್ ನಿಮ್ದು ಅಂತ ಹೆಂಗೆ ಹೇಳ್ತೀರಿ?
ಇಲ್ಲ ಸರ್, ಇದಿದೆ, ಸ್ಯಾಂಪಲ್ಸ್ ತಗೋಬೇಕು.
ಸ್ಯಾಂಪಲ್ಸ್ ಬೇಕಾ?
ಅಲ್ಲಿ.
ಎಷ್ಟು ವರ್ಷ ಆಯ್ತು ಕೊಟ್ಟು? ಇಲ್ಲೇ ಬಂದು ನೆನಪಿದೆ ನನಗೆ ಈ ಮನೆಗೆ.
ನಾವು ರೆಡಿ ಇದ್ದು, ನಾವು ಬಂದಾಗಲೇ ನಂಬರಿಂಗ್ ಇತ್ತು.
ನಂಬರಿಂದ ಅವರೇ ಮಾಡಿದ್ದು.
ಹಾಂ, ಅವರೇ. ನಾವು ಬಂದಾಗಲೇ ಅದೇ ಥರ ಇತ್ತು. ಅವಾಗಲೇ ಕೆಳಗಡೆ ಇಲ್ಲೇ ಇದ್ದಿದ್ದು ಎಲ್ಲ.
ಮಿಷಿನ್ ಅವ್ರದ್ದೇ ಮತ್ತೆ.
ಅದು ಅಷ್ಟು ಇಲ್ಲೇ ಇರೋದೇ ಇದು ಮಷೀನು. ಜಸ್ಟ್ ಒಂದು ತೆಗ್ದು ಆ ಚೀಲ ಅದಲ್ಲ ಅಂತ. ಹೌದಾ?
ಎಸ್, ನಮ್ಮದೇ. ಈ ಚೀಲ ಮಾತ್ರ ಸರ್ಕಾರದಿಂದ ಬಂದಿದೆ.
ಅಂದ್ರೆ ಇಲ್ಲಿ ಮನೆಯಲ್ಲೇ.
ತೆಲಂಗಾಣ ಇದರಿಂದ ಬಂದಿರೋದು.
ಇದ್ರ ಜೊತೆ ಬಟ್ ಇಲ್ಲಿ ಇರಲಿಲ್ಲ. ಅಲ್ಲಿ ಒಳಗಡೆ ಇತ್ತು.
ಒಳಗಡೆ ಇತ್ತ? ಅಲ್ಲ, ತೆಲಂಗಾಣದ ಇದು.
ಅಲ್ಲಿ ಮನೇಲಿ ಇತ್ತದು, ಜೊತೆಲಿ ಇರಲಿಲ್ಲ.
ಆಮೇಲೆ ಈ ಆ ಸ್ಟಿಚಿಂಗ್ ಎಲ್ಲ ನಮ್ಮದೇ.
ಅಷ್ಟು ಚೀಲ ಹೌದಾ ನೋಡಿ. ಅಲ್ಲಿ ಇಷ್ಟು ಹೌದಾ? ಒಂದು ಸ್ವಲ್ಪ ಇಷ್ಟು ಬೇರೆ ಬೇರೆ.
ಇಷ್ಟು ಚೀಲ ನಮ್ಮದೇ ಅದು. ಯಾಕೆಂದರೆ ತೆಲಂಗಾಣ ರೈಸ್ ಇದು.
ತೆಲಂಗಾಣ.
ಸರ್, ತೆಲಂಗಾಣ ಇಲ್ಲ.
ಮೇಲ್ಗಡೆ.
ಪಂಜಾಬಿಂದು ಬರ್ತಾ ಇದೆ. ತೆಲಂಗಾಣ, ಪಂಜಾಬು.
ಇಲ್ಲಿ ಪಂಜಾಬ್ ಇದೆ.
ಸ್ಟಿಕ್ಕರ್ ಇಟ್ಟಿದ್ದು.
ನೀವು ಒಂಚೂರು ನಂಬರ್ ಇದು ಮಾಡ್ಕೊಳ್ಳಿ, ನೋಡಿ. ಅವ್ರಿಗೆ ಕೇಳಿ ಏನು ಅಂತ. ಬೇಕಾದ್ರೆ ನೀವು ಕೇಳಿದರೆ ಹೇಳ್ಕೊಂಡು ಇದು ಮಾಡಿ.
ಒಂದು ನಿಮಿಷ ತಡಿ. ಹೇಳಮ್ಮ.
ನನ್ನ ಹೆಸರು ನಾಗರಾಜ್ ಅಂತ. ನಾನು ಕಸ್ಬಾ ಮತ್ತು ಕೆರಳಿ ಹೋಬಳಿ, ಹೊಸನಗರ ತಾಲೂಕಿನ ಆಹಾರ ನಿರೀಕ್ಷಕ ಕೆಲಸ ಮಾಡ್ತಾ ಇದ್ದೀನಿ. ಹಾಗೆ ಇವರು ಜಿ.ವಿ. ಬಾಲಚಂದ್ರ ಅಂತ, ಇವರು ಕೂಡ ನಮ್ಮ ತಾಲೂಕಿನ ಇನ್ನೊಬ್ಬ ಆಹಾರ ನಿರೀಕ್ಷಕರು. ನಮಗೆ ಇವತ್ತು ಒಂದು ಬಾತ್ಮೀದಾರರು, ಅಂದರೆ ಖಚಿತ ಮಾಹಿತಿಯನ್ನು ನೀಡಿದರು. ಹೀಗೆ ರಿಪ್ಪನ್ಪೇಟೆಯ ಸಾಗರ ರಸ್ತೆಯಲ್ಲಿ ಮೀನಾಕ್ಷಿ ಅನ್ನೋರ ಮನೆ, ಬಾಡಿಗೆ ಮನೆಯಲ್ಲಿ ಒಂದು ಸ್ವಲ್ಪ ಅಕ್ಕಿಯನ್ನು, ಅಂದರೆ ಜನರಿಗೆ ಹಂಚುವಂಥ, ಸರ್ಕಾರದಿಂದ ಬರ್ತಕ್ಕಂಥ ಪಡಿತರ ಫಲಾನುಭವಿ ಹಂಚುವ ಅಕ್ಕಿ ಸಂಗ್ರಹಿಸಿ ಇಟ್ಟಿದ್ದಾರೆ ಅಂತ ಮಾಹಿತಿ ಬಂತು. ಮಾಹಿತಿ ಬಂದ ಕೂಡಲೇ ನಾವು ತಕ್ಷಣ ಅಲ್ಲಿಂದ ಹೊರಟು ಇಲ್ಲಿ ಸ್ಥಳಕ್ಕೆ ಆಗಮಿಸಿದ್ವಿ. ಆಗಮಿಸಿ ಏನು ಅಂದರೆ, ಇಲ್ಲಿ ಸ್ಥಳೀಯ ಠಾಣಾಧಿಕಾರಿಗಳಿಗೆ ಒಂದು ಮಾಹಿತಿಯನ್ನು ತಿಳಿಸಿ, ಈ ರೀತಿ ಇದೆ ಅಂತ ಮಾಹಿತಿ ಬಂದಿದೆ, ಆದ್ದರಿಂದ ನಾವು ಅಲ್ಲಿ ಹೋಗ್ತಾ ಇದ್ದೇವೆ, ತಾವು ಕೂಡ ಬರಬೇಕು ಅಂತ ಮಾಹಿತಿ ತಿಳಿಸಿದ್ವಿ. ಆ ನಂತರ ಇಲ್ಲಿಯ ಲೋಕಲ್ ಒಂದೆರಡು ಜನ ಪಂಚರನ್ನು ಕರೆಸಿ ಅವರ ಸಮಕ್ಷಮದಲ್ಲಿ ಈ ಒಂದು ಮೀನಾಕ್ಷಿಯವರ ಬಾಡಿಗೆ ಮನೆಯಲ್ಲಿ ನಾವು ಬಂದು ನೋಡಿದಾಗ ಒಂದು 17 ಚೀಲಗಳಲ್ಲಿ, ಬಿಳಿ ಪ್ಲಾಸ್ಟಿಕ್ ಚೀಲಗಳಲ್ಲಿ ತಲಾ 50 ಕೆಜಿ ತೂಕದ್ದು ಪಡಿತರ ಚೀಲದಲ್ಲಿ ಹಂಚ ಅಕ್ಕಿ ಕಂಡುಬಂತು. ಜೊತೆಗೆ ಇನ್ನೊಂದು ಚೀಲ ಇತ್ತು, ಅದು ಬರೀ ಒಂದು 26 ಕೆಜಿ ಇತ್ತು. ಒಟ್ಟು 8 ಕ್ವಿಂಟಲ್ 76 ಕೆಜಿ ಪಡಿತರ ಅಕ್ಕಿ ಇದ್ದಿದ್ದು ಕಂಡುಬಂತು. ಇದು ಅದ್ರ ಜೊತೆಗೆ ಗೋಣಿ ಚೀಲಗಳು ಕೂಡ, ಅಂದರೆ ಸರ್ಕಾರದಿಂದ ಏನು ಗೋಣಿ ಚೀಲದಲ್ಲಿ ಅಕ್ಕಿ ಬರುತ್ತೆ ನ್ಯಾಯಬೆಲೆ ಅಂಗಡಿಗೆ, ಅದು ಕೂಡ ಕಂಡುಬಂತು. ಒಂದು 11 ಗೋಣಿ ಚೀಲಗಳು ಅದರಲ್ಲಿ ಸಿಕ್ಕಿದೆ. ಖಾಲಿ ಚೀಲಗಳು, ಗೋಣಿ ಚೀಲಗಳು ಸಿಕ್ಕಿದೆ. ಇದನ್ನು ಈಗ ಪಂಚರ ಸಮಕ್ಷಮದಲ್ಲಿ ನಾವು ಮಹಜರನ್ನು ಮುಗಿಸಿ ಮುಂದಿನ ಇದಕ್ಕೆ ಪ್ರಕರಣ ದಾಖಲಿಸಲು
ಪೊಲೀಸ್ ಠಾಣೆಗೆ.
ಪೊಲೀಸ್ ಠಾಣೆಗೆ ನಾವು ದೂರನ್ನು ದಾಖಲಿಸ್ತಾ ಇದ್ದೀವಿ.
Thank you.
ತಿಂದೇನಲ್ಲ.
ಚೀಲ ಯಾರ್ದಮ್ಮ?
ಇದು ಚೀಲ ಒಬ್ಬರು ಇದ್ರು, ಅವ್ರ ಹತ್ರ ತರಿಸ್ಕೊಂಡಿದ್ದೆ ಸರ್.
ನೋಡಮ್ಮ, ನೀನು ಆಲ್ರೆಡಿ ನೀನು ಸಮಸ್ಯೆಯಲ್ಲಿ ನೀನು ಸಮಸ್ಯೆಯಲ್ಲಿ ಈಗ ಮತ್ತೆ ಇನ್ ಸಮಸ್ಯೆ ಮಾಡ್ಕೊಳ್ಳೋದು ಬೇಡ.
ಇದು 6 ತಿಂಗಳಿಂದ ಸರ್. ಇವಾಗಲೇ ಇಟ್ಕೊಂಡಿದ್ದಲ್ಲ ಅಣ್ಣ. ಇಲ್ಲ ಸರ್.
ಇದು ಯಾರ್ದು ಏನೋ ಒಂಚೂರು ಹೇಳಿದ್ರೆ ನಿನಗೆ ಏನ್ ಬೇಕೋ ನಾವು ಸಹಾಯ ಮಾಡ್ತೇವೆ.
ಇಲ್ಲ ಸರ್.
ಇಲ್ಲಾಂದ್ರೆ
ಒಟ್ಟು ಮಾಡ್ಕೊಂಡು ಸರ್, ಯಾರಿದ್ದಾರೆ ಹೆಂಗೆ ಕರ್ಕೊಂಡು ಒಂದು 5-6 ತಿಂಗಳಿಂದ ನಾನು 20-20 ಕೆಜಿ ಇಸ್ಕೊಂಡು ಒಟ್ಟು ಮಾಡಿ ಸರ್. ಮತ್ತೆ ಅದು ಬಿಟ್ಟರೆ ಬೇರೆ ನಾನು
3, 4, 5 ಇವೆಲ್ಲ ಬರಲ್ಲ ಹಿಂಗೆ ಬರವಣಿಗೆ.
ಕರೆಕ್ಟಾಗಿ ಮಾತಾಡು. ಸುಮ್ಮನೆ ಯಾಕೆ ಇದು ಸುತ್ತು ಬಳಸಿ ಮಾತಾಡ್ತೀವಿ?
ಇಲ್ಲ, ನಾನೇ ಹಿಂಗೆ ಯಾರಾದರೂ ಬೇಕು ಅಂತ ಹೇಳಿದ್ರೆ ಎಲ್ಲರದ್ದು 20-20 ಕೆಜಿ ಇಸ್ಕೊಂಡು ನಾನೇ ಮಾಡ್ಕೊಂಡಿದ್ದು ಇದು.
ಅಲ್ಲ, ನಿಮ್ದಾಗಿದ್ರೆ ನಂಬರ್ ಯಾಕೆ ಹಾಕ್ತೀರಾ ಹೇಳ್ರಿ?
ಅದು ನಾನೇ ಹಾಕೊಂಡಿದ್ದೆ, ಯಾಕೆಂದ್ರೆ ಹಿಂಗಿದಾಗಿತ್ತಲ್ಲ.
ಕರೆಕ್ಟಾಗಿ ಮಾತಾಡು.
ಒಬ್ಳೇ ಇದು ಮಾಡ್ಕೊಂಡು.
ನೋಡಮ್ಮ, ಪೊಲೀಸರು ನಿಮಗೆ ಎಷ್ಟು
6 ತಿಂಗಳಿಂದ ಸರ್.
ಆಲ್ರೆಡಿ ನೀನು ಸಮಸ್ಯೆಯಲ್ಲಿ ಈಗ.
ಇವಾಗಲೇ ಇಟ್ಕೊಂಡಿದ್ದಲ್ಲ ಅಣ್ಣ.
ನೀನು ಸಮಸ್ಯೆಯಲ್ಲಿ ಈಗ ಮತ್ತೆ ಇನ್ ಸಮಸ್ಯೆ ಮಾಡ್ಕೊಳ್ಳೋದು ಬೇಡ.
ಇಲ್ಲ ಸರ್.
ಇದು ಯಾರ್ದು ಏನೋ ಒಂಚೂರು ಹೇಳಿದ್ರೆ ನಿನಗೆ ಏನ್ ಬೇಕೋ ನಾವು ಸಹಾಯ ಮಾಡ್ತೇವೆ.
ಇಲ್ಲ ಸರ್. ನಾನೇ ಒಟ್ಟು ಮಾಡ್ಕೊಂಡಿದ್ದು.
ಇಲ್ಲಾಂದ್ರೆ ನೀನು
ಒಟ್ಟು ಮಾಡ್ಕೊಂಡು ಸರ್, ಯಾರಿದ್ದಾರೆ ಹಿಂಗೆ ಕರ್ಕೊಂಡು ಒಂದು 5-6 ತಿಂಗಳಿಂದ ನಾನು 20-20 ಕೆಜಿ ಇಸ್ಕೊಂಡು ಒಟ್ಟು ಮಾಡಿ ಸರ್.
ಒಟ್ಟಲ್ಲ.
ಮತ್ತೆ
ನೀವೆಲ್ಲ 1, 2, 3, 4, 5 ಇವೆಲ್ಲ ಬರಲ್ಲ ಹಿಂಗೆ ಬರವಣಿಗೆ.
ಕರೆಕ್ಟಾಗಿ ಮಾತಾಡು. ಸುಮ್ಮನೆ ಯಾಕೆ ಇದು ಸುತ್ತು ಬಳಸಿ ಮಾತಾಡ್ತೀವಿ?
ಇಲ್ಲ.
ನೀವು.